Sharada ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತ ಮಾನಸದ ಲಂಕಾ ಕಾಂಡಕ್ಕೆ ಸ್ವಾಗತ. ಶ್ರೀರಾಮ ಮತ್ತು ರಾವಣನ ನಡುವೆ ಘನಘೋರವಾದ ಯುದ್ಧ ನಡೆಯುತ್ತಿದೆ. ರಾವಣನು ಕ್ರುದ್ಧನಾಗಿ ಒಂದು ಶಕ್ತ್ಯಾಯುಧವನ್ನು ವಿಭೀಷಣನ ಮೇಲೆ ಪ್ರಯೋಗಿಸುತ್ತಾನೆ. ಶರಣಾಗತ ವತ್ಸಲನಾದ ಪ್ರಭು ಶ್ರೀರಾಮಚಂದ್ರನು ತಾನೇ ಅದಕ್ಕೆ ಅಡ್ಡ ಬಂದು ಆ ಶಕ್ತ್ಯಾಯುಧವನ್ನು ಸ್ವೀಕರಿಸುತ್ತಾನೆ. ಲೀಲೆಗಾಗಿ ಪ್ರಭುವು ಮೂರ್ಛೆ ಹೋದಂತೆ ನಟಿಸುತ್ತಾನೆ. ಅದನ್ನು ಕಂಡು ವಿಭೀಷಣನು ಕ್ರೋಧದಿಂದ ತನ್ನ ಗದೆಯಿಂದ ರಾವಣನ ಮೇಲೆ ಪ್ರಹರಿಸುತ್ತಾನೆ. ಅಲ್ಪ ಬಲನಾದ ವಿಭೀಷಣನು ರಾಮನ ಕೃಪೆಯಿಂದ ಶ್ರೀರಾಮನಾಮ ಸ್ಮರಣೆ ಮಾಡುತ್ತಾ ಮಹಾಕಾಲನಂತೆ ರಾವಣನ ಮೇಲೆ ಎರಗುತ್ತಾನೆ. ಅವರಿಬ್ಬರ ನಡುವೆ ಘೋರ ಯುದ್ಧವಾಗುತ್ತದೆ. ಮಧ್ಯದಲ್ಲಿ ಹನುಮಂತನೂ ಬಂದು ರಾವಣನೊಡನೆ ಹೋರಾಡುತ್ತಾನೆ. ಇಷ್ಟೆಲ್ಲ ಆಗುವಾಗ ಪ್ರಭು ಶ್ರೀರಾಮಚಂದ್ರನು ಚೇತರಿಸಿಕೊಂಡವನಂತೆ ಪುನಃ ಯುದ್ಧಕ್ಕೆ ಹಿಂದಿರುಗುತ್ತಾನೆ. ಆಗ ಶ್ರೀ ರಘುವೀರನು ತನ್ನ ಸೈನಿಕರನ್ನು ಹುರಿದುಂಬಿಸಿದಾಗ ಪ್ರಚಂಡ ವೀರರಾದ ವಾನರರು ಮುಂದೆ ಹಾಯ್ದರು. ಪ್ರಬಲವಾದ ವಾನರ ಸೈನ್ಯವನ್ನು ನೋಡಿ ರಾವಣನು ತನ್ನ ಮಾಯೆಯನ್ನು ಪ್ರಕಟಿಸಿದನು. ಕ್ಷಣಕಾಲ ರಾವಣನು ಅದೃಶ್ಯನಾಗಿ ಬಿಟ್ಟನು. ಅನಂತರ ಆ ದುಷ್ಟನು ತಾನೇ ಅನೇಕ ರೂಪಗಳಿಂದ ಕಾಣಿಸಿಕೊಂಡನು. ರಾಮನ ಸೇನೆಯಲ್ಲಿ ಎಷ್ಟು ಕಪಿ ಕರಡಿಗಳಿದ್ದವೋ ಅಷ್ಟೇ ಮಂದಿ ರಾವಣರು ಸುತ್ತಮುತ್ತ ಎತ್ತೆತ್ತಲು ಕಾಣಿಸಿಕೊಂಡರು. ಅಸಂಖ್ಯಾತರಾದ ರಾವಣರನ್ನು ನೋಡಿ ಭಲ್ಲೂಕ ವಾನರರು ಭಯದಿಂದ ದಿಕ್ಕಾಪಾಲಾಗಿ ಓಡಿ ಹೋದರು. ವಾನರರ ಜಂಘಾಬಲ ಒಡಗಿ ಹೋಯಿತು. ಅವರು ಹಾ ಲಕ್ಷ್ಮಣ, ಓ ರಘುವೀರ, ರಕ್ಷಿಸು ರಕ್ಷಿಸು ಎಂದು ಅರಚುತ್ತಾ ಓಡಿ ಹೋಗುತ್ತಿದ್ದಾರೆ. ದಶ ದಿಶೆಗಳಲ್ಲಿಯೂ ಅಸಂಖ್ಯ ರಾವಣರು ಓಡುತ್ತಿದ್ದು ಘೋರ ಕಠೋರ ಭಯಂಕರ ಗರ್ಜನೆ ಮಾಡುತ್ತಿದ್ದರು. ದೇವತೆಗಳೆಲ್ಲ ಇದನ್ನು ಕಂಡು ಭಯದಿಂದ, ಅಯ್ಯ, ಇನ್ನು ಗೆಲುವಿನ ಆಸೆ ಬಿಟ್ಟು ಬಿಡಿರಿ. ಒಬ್ಬ ರಾವಣನೇ ಇರುವಾಗ ಎಲ್ಲ ದೇವತೆಗಳನ್ನು ಗೆದ್ದಿದ್ದನು. ಈಗಂತೂ ಅಸಂಖ್ಯ ರಾವಣರಾಗಿದ್ದಾರೆ. ಆದ್ದರಿಂದ ಇನ್ನು ಗಿರಿಗಹ್ವರಗಳಲ್ಲಿ ಹೋಗಿ ಅಡಗಿಕೊಳ್ಳಿ ಎಂದು ಹೇಳಿ ಕಾಲ್ತೆಗೆದರು. ಅಲ್ಲಿ ಕೇವಲ ಹರ ವಿರಿಂಚಿ ಜ್ಞಾನಿ ಮುನಿಗಳು ಮಾತ್ರವೇ ಉಳಿದರು. ಏಕೆಂದರೆ ಅವರಿಗೆ ಪ್ರಭು ಮಹಿಮೆಯ ಅರಿವಿತ್ತು. ಪ್ರಭುವಿನ ಪ್ರತಾಪವನ್ನು ಅರಿತವರು ನಿರ್ಭಯರಾಗಿ ನಿಂತಿದ್ದರು. ವಾನರರು ಬಹುಮಂದಿ ರಾವಣರನ್ನು ನಿಜವೆಂದೇ ತಿಳಿದರು. ಆದ್ದರಿಂದ ಅವರು ವಿಚಲಿತರಾಗಿ, ಓ ಕೃಪಾಳುವೆ, ಕಾಪಾಡು ಕಾಪಾಡು ಎಂದು ಆರ್ತನಾದ ಮಾಡುತ್ತಾ ಓಡಿದರು. ಅತ್ಯಂತ ಬಲಶಾಲಿಗಳು ರಣಕೋವಿದರು ಆದ ಹನುಮಂತ, ಅಂಗದ, ನೀಲ, ನಳ ಇವರು ಸಾಹಸದಿಂದ ಹೋರಾಡುತ್ತಿದ್ದರು. ಅವರು ಕಪಟ ರೂಪಿ ಭೂಮಿಯಿಂದ ಅಂಕುರಿಸಿದ ಅಸಂಖ್ಯ ರಾವಣರನ್ನು ಮರ್ದಿಸುತ್ತಿದ್ದರು. ಸುರರು ವಾನರರು ತಲ್ಲಣಿಸಿದುದನ್ನು ಕಂಡು ಕೋಸಲಾಧೀಶ ಶ್ರೀರಾಮನು ನಕ್ಕು ಧನುಸ್ಸನ್ನು ಎತ್ತಿ ಒಂದೇ ಬಾಣ ಹೂಡಿ ಎಲ್ಲ ಮಾಯಾ ರಾವಣರನ್ನು ಕೊಂದು ಹಾಕಿದನು. ಸೂರ್ಯೋದಯವಾಗುತ್ತಲೇ ಅಂಧಕಾರದ ಮೊತ್ತ ಕರಗಿ ಹೋಗುವಂತೆ ಪ್ರಭುವು ಒಂದೇ ಕ್ಷಣದಲ್ಲಿ ರಾವಣನ ಮಾಯೆಯನ್ನು ನಾಶ ಮಾಡಿದನು. ಈಗ ಒಂದೇ ರಾವಣನನ್ನು ನೋಡಿ ದೇವತೆಗಳು ಹರ್ಷಿತರಾದರು. ಮತ್ತೆ ಮರಳಿ ಪ್ರಭುವಿನ ಮೇಲೆ ಪುಷ್ಪವೃಷ್ಟಿಗರೆದರು. ಶ್ರೀರಾಮನು ಭುಜವೆತ್ತಿ ಅಭಯವನ್ನಿತ್ತು ಎಲ್ಲ ವಾನರರನ್ನು ಹಿಂದಿರುಗುವಂತೆ ಕರೆದನು. ಅವರು ಎಲ್ಲರನ್ನೂ ಕರೆದುಕೊಂಡು ಬಂದು ಪ್ರಭುವಿನ ಬಲವನ್ನು ಹೊಂದಿ ವಾನರ ಬಲ್ಲೂಕಗಳು ಎಲ್ಲರೂ ರಣೋತ್ಸಾಹದಿಂದ ನೆಗೆ ನೆಗೆಯುತ್ತಾ ರಣಕ್ಕಿಳಿದರು. ದೇವತೆಗಳು ಶ್ರೀರಾಮನನ್ನು ಸ್ತುತಿಸುತ್ತಿರುವುದನ್ನು ಕಂಡು ರಾವಣನು ತಾನು ಒಂಟಿಯಾದೆ ಎಂದು ಈ ದೇವತೆಗಳು ಭಾವಿಸುತ್ತಿರುವರು. ಆದರೆ ಒಂಟಿಯಾದರೂ ಇವರಿಗೆಲ್ಲ ನಾನೊಬ್ಬನೇ ಸಾಕು ಎಂಬುದನ್ನು ಈ ಸುರರು ದೇವತೆಗಳು ಅರಿಯರು ಎಂದು ಆಲೋಚಿಸಿ ಹೇಳಿದನು. ಎಲೈ ಮೂರ್ಖರೇ, ನೀವೆಲ್ಲ ಯಾವಾಗಲೂ ನನ್ನ ಏಟು ತಿನ್ನುವವರೇ. ಹೀಗೆ ಹೀಗೆ ಹೇಳುತ್ತಾ ಕ್ರೋಧಾವೇಶದಿಂದ ಅವನು ದೇವತೆಗಳತ್ತ ಆಕಾಶಕ್ಕೆ ನೆಗೆದನು. ದೇವತೆಗಳು ಹಾಹಾಕಾರಗೈಯುತ್ತಾ ಓಡಿ ಹೋದರು. ಆಗ ರಾವಣನು ಹೇಳುತ್ತಾನೆ, ದುಷ್ಟರೇ, ನನ್ನಿಂದ ತಪ್ಪಿಸಿಕೊಂಡು ಎಲ್ಲಿಗೆ ಹೋಗುವಿರಿ? ದೇವತೆಗಳು ವ್ಯಾಕುಲರಾಗಿರುವುದನ್ನು ನೋಡಿ ಅಂಗದನು ಅತ್ತ ಧಾವಿಸಿ ರಾವಣನ ಕಾಲನ್ನು ಹಿಡಿದು ಅವನನ್ನು ಭೂಮಿಗೆ ಕೆಡಹಿದನು. ವಾಲಿಪುತ್ರ ಅಂಗದನು ರಾವಣನನ್ನು ಭೂಮಿಗೆ ಕೆಡವಿ ಕಾಲಿಂದ ಒಂದು ಒದೆ ಕೊಟ್ಟನು. ಬಳಿಕ ಅವನು ಪ್ರಭುವಿನ ಬಳಿಗೆ ಸಾರಿದನು. ರಾವಣನು ಚೇತರಿಸಿ ಎದ್ದು ಭಯಂಕರವಾಗಿ ಗರ್ಜಿಸಿದನು. ಮತ್ತೆ ಬಲದರ್ಪಿತನಾಗಿ 10 ಕೈಗಳಲ್ಲಿ ಧನುಸ್ಸುಗಳನ್ನು ಎತ್ತಿಕೊಂಡು ಬಾಣಗಳನ್ನು ಮಳೆಗರೆಯತೊಡಗಿದನು. ಅದರಿಂದ ವಾನರ ಯೋಧರೆಲ್ಲ ಗಾಯಗೊಂಡು ಭಯದಿಂದ ವ್ಯಾಕುಲರಾದರು. ರಾವಣನು ತನ್ನ ಬಲವನ್ನು ನೋಡಿ ಉಬ್ಬಿ ಹೋದನು. ಆಗ ರಘುನಾಥನು ರಾವಣನ ತಲೆಗಳು, ಭುಜಗಳು, ಬಿಲ್ಲು ಬಾಣಗಳನ್ನು ಕತ್ತರಿಸಿ ಹಾಕಿದನು. ಆದರೆ ತಲೆಗಳು, ಭುಜಗಳು ತೀರ್ಥಕ್ಷೇತ್ರದಲ್ಲಿ ಮಾಡಿದ ಪಾಪಗಳು ವೃದ್ಧಿ ಹೊಂದುವಂತೆ ವರ್ತಿಸುತ್ತಲೇ ಹೋದವು. ಶತ್ರುವಿನ ತಲೆ ಭುಜಗಳು ಚಿಗುರಿಕೊಳ್ಳುತ್ತಿರುವುದನ್ನು ಕಂಡು ವಾನರ ಭಲ್ಲೂಕ ವೀರರು ಕ್ರೋಧವು ನಖಶಿಖಾಂತವೇರಿತು. ಈ ಮೂರ್ಖನು ತಲೆಗಳನ್ನು ಭುಜಗಳನ್ನು ಕತ್ತರಿಸಿದರೂ ಸಾಯಲೊಲ್ಲನಲ್ಲ ಎಂದು ಹೇಳುತ್ತಾ ಅವರು ಸಿಟ್ಟಿನ ಬೆಟ್ಟವಾಗಿ ಓಡಿದರು. ವಾಲಿನಂದನ ಅಂಗದ, ಪವನಪುತ್ರ ಹನುಮಂತ, ನಳ ನೀಲ ಕಪೀಂದ್ರ ಸುಗ್ರೀವ ದ್ವಿವಿಧ ಮೊದಲಾದ ಮಹಾಬಲಶಾಲಿಗಳು ರಾವಣನ ಮೇಲೆ ಹೆಮ್ಮರಗಳನ್ನು ಪರ್ವತಗಳನ್ನು ಎಸೆದರು. ಆದರೆ ರಾವಣನು ಅವುಗಳನ್ನೇ ಹಿಡಿದುಕೊಂಡು ವಾನರರನ್ನು ಸದೆಬಡಿದ. ಓರ್ವ ವಾನರ ಅವನ ಶರೀರವನ್ನು ಉಗುರಿನಿಂದ ಪರಚಿ ಓಡಿ ಹೋದರೆ ಮತ್ತೊಂದು ವಾನರ ಕಾಲಿಂದ ಒದೆಯುತ್ತಿತ್ತು. ಆಗ ನಳ ನೀಲರು ರಾವಣನ ತಲೆಯ ಮೇಲೆ ಹತ್ತಿ ಉಗುರುಗಳಿಂದ ಅವನ ಹಣೆಯನ್ನು ಹರಿಯತೊಡಗಿದರು. ಹಣೆಯಿಂದ ರಕ್ತವು ಬಸಿಯುತ್ತಿರುವುದನ್ನು ಕಂಡು ರಾವಣನು ತುಂಬಾ ಬಾಧೆಪಟ್ಟನು. ಅವರನ್ನು ಹಿಡಿಯಲು ಅವನು ಕೈಗಳನ್ನು ಚಾಚಿದನು. ಆದರೆ ಅವರು ಅವನಿಗೆ ಸಿಗುತ್ತಿರಲಿಲ್ಲ. ಎರಡು ದುಂಬಿಗಳು ಕಮಲವನದ ಮೇಲೆ ಸುತ್ತುತ್ತಿರುವಂತೆ ಅವರು ಅವನ ಕೈಗಳ ಮೇಲೆಯೇ ತಿರುಗುತ್ತಿದ್ದರು. ಆಗ ಅವನು ಕ್ರುದ್ಧನಾಗಿ ಹಾರಿ ಅವರಿಬ್ಬರನ್ನು ಹಿಡಿದುಕೊಂಡು ನೆಲಕ್ಕೆ ಅಪ್ಪಳಿಸಬೇಕೆಂದಾಗ ಅವರು ನುಣುಚಿಕೊಂಡು ಅವನ ಕೈಗಳನ್ನು ತಿರುಚಿ ಓಡಿ ಹೋದರು. ಮತ್ತೆ ಅವನು ರೋಷಭೀಷಣನಾಗಿ 10 ಬಿಲ್ಲುಗಳನ್ನು ಕೈಗೆತ್ತಿಕೊಂಡು ವಾನರರನ್ನು ಬಾಣಗಳಿಂದ ಘಾತಿಸಿದನು. ಹನುಮದಾದಿ ವಾನರರೆಲ್ಲರನ್ನೂ ಮೂರ್ಛಿತರನ್ನಾಗಿಸಿ ಸಂಧ್ಯಾ ಸಮಯವಾದುದನ್ನು ತಿಳಿದು ರಾವಣನು ಹರ್ಷಿತನಾದನು. ವಾನರರೆಲ್ಲರೂ ಪ್ರಜ್ಞಾಶೂನ್ಯರಾಗಿರುವುದನ್ನು ನೋಡಿ ರಣಧೀರನಾದ ಜಾಂಬವಂತರು ರಾವಣನತ್ತ ಧಾವಿಸಿದರು. ಅವರ ಅನುಚರರಾದ ಭಲ್ಲೂಕಗಳು ಪರ್ವತಗಳನ್ನು ಮಹಾವೃಕ್ಷಗಳನ್ನು ಎತ್ತಿಕೊಂಡು ರಾವಣನನ್ನು ಹೀಯಾಳಿಸಿ ಹೀಯಾಳಿಸಿ ಬಡಿಯತೊಡಗಿದವು. ಮಹಾಬಲಿಯಾದ ರಾವಣನು ಕ್ರೋಧಿತನಾಗಿ ಅವುಗಳ ಕಾಲುಗಳನ್ನು ಹಿಡಿದು ಹಿಡಿದು ನೆಲಕ್ಕೆ ಕುಕ್ಕತೊಡಗಿದನು. ತನ್ನ ದಳ ವಿಧ್ವಂಸವಾಗುತ್ತಿರುವುದನ್ನು ನೋಡಿ ಜಾಂಬವಂತನು ಕ್ರುದ್ಧರಾಗಿ ರಾವಣನ ಎದೆಗೆ ಒಂದು ಒದೆಯನ್ನು ಕೊಟ್ಟನು. ಎದೆಗೆ ತಗುಲಿದ ಪ್ರಚಂಡ ಆಘಾತದಿಂದ ರಾವಣನು ವ್ಯಾಕುಲನಾಗಿ ರಥದಿಂದ ನೆಲಕ್ಕುರುಳಿದನು. ಅವನ 20 ಕೈಗಳಲ್ಲೂ ಭಲ್ಲೂಕಗಳನ್ನು ಹಿಡಿದಿದ್ದನು. ಅವು ರಾತ್ರಿಯಲ್ಲಿ ಭ್ರಮರಗಳು ಕಮಲಗಳಲ್ಲಿ ಸಿಕ್ಕಿಕೊಂಡಂತೆ ಕಾಣುತ್ತಿದ್ದವು. ಅವನು ಮೂರ್ಛಿತನಾಗಿರುವುದನ್ನು ಕಂಡು ಮತ್ತೊಮ್ಮೆ ಒದೆದು ವೃಕ್ಷರಾಜ ಜಾಂಬವಂತರು ಪ್ರಭುವಿನ ಬಳಿಗೆ ಸಾರಿದರು. ರಾತ್ರಿಯಾದುದನ್ನು ಕಂಡು ಸಾರಥಿಯು ರಾವಣನನ್ನು ರಥದೊಳಗೆ ಹಾಕಿಕೊಂಡು ಅವನಿಗೆ ಶೈತ್ಯೋಪಚಾರ ಮಾಡತೊಡಗಿದನು. ಮೂರ್ಛೆಯಿಂದ ತಿಳಿದೆದ್ದ ಭಲ್ಲೂಕಗಳೆಲ್ಲವೂ ಪ್ರಭುವಿನ ಬಳಿಗೆ ಹಿಂದಿರುಗಿದರು. ನಿಶಾಚರರೆಲ್ಲರೂ ಭಯಭೀತರಾಗಿ ರಾವಣನ ಸುತ್ತಲೂ ನೆರೆದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.